ಮತ್ತೆ ಈ ಸ್ಯಾಟರ್ಡೆ
ನಂಗೆ ಕೇಕ್ ಬೇಕು.
ಕೇಕಾ? ಕೇಕ್ ಬೇಕಾ, ಪಿಜ್ಜಾ ಬೇಕಾ?
ಕೇಕು, ಕೇಕು.
ಓಕೆ ಗೈಸ್, ನೋಡಿ ಗೈಸ್, ನನ್ನ ಮಗ ಥರ್ಡ್ ಪ್ರೈಸ್ ತೊಗೊಂಡಿದ್ದಾರೆ.
ಕೇಕ್ ಒಂದೇ ಪೀಸ್.
ನ್ಯಾಷನಲ್ ಸಿಂಬಲ್ ಅಂತ, ಯಾವ ಸಿಂಬಲ್ ಗೊತ್ತಿಲ್ಲ, ಮ್ಯಾಂಗೋ ಅನಿಸುತ್ತೆ.
ನ್ಯಾಷನಲ್.
ಹಾಂ, ಏಯ್ ಅದು ಬಾಯ್
ಏಯ್ ಬೇಗ ಹೊಡೆದ್ನಾ?
ಏ ಬಾಯ್ ಕೊಡೋದು. ಸೊ ಗೈಸ್ ನೋಡಿ, ಏನೋ okay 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 carry ಮಾಡಬಾರ್ದು, ಕ್ಯಾರಿ ಮಾಡಬಾರ್ದು.
ಸುಮ್ಮನೆ ಏಯ್
ಓಕೆ ನೋಡಿ ಗಾಯ್ಸ್, ಸೂಪರಾಗಿ ಬಂಗೋರಿ.
ಸುಜ್ಜು ಹೊಡಿತಾರ?
ಅಯ್ಯಪ್ಪ ಅಯ್ಯಪ್ಪ.
ಇಲ್ಲ ಬಿಡು, ಹೊಡೆದು ಬಿಡು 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 ಬಿಡು, ಆಯ್ತು ಇರ್ಲಿ.
ಹ್ಞೂ ಸೊ ಆಯಿತು, ಲೀವ್ ಲೀವ್
ಹ್ಞೂ
ರಕ್ತ ಬಂತಾ?
ಹ್ಞೂ ಯಾಕೆ?
ಹ್ಞೂ ಸೊ ಚಲೋ ಚಲೋ ಸರಿ. ಪಪ್ಪಾಯಿನ ಕೊಡ್ಲಾ?
ಹ್ಞೂ ಹ್ಞೂ ಯಾಕೆ ಹೊಡೆಯೋದು ದಾದಾಗೆ?
ಪಪ್ಪಾಯಿನ ಕೊಡ್ಲಾ? ಸೊ ನೋಡಿ ಗಾಯ್ಸ್, ಥರ್ಡ್ ಪ್ರೈಸ್ ತಗೊಂಡಿದ್ದಾನೆ.
ಹ್ಞೂ ಓದ್ ಬಿಡು. ಬಾ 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 ಅಮ್ಮ,
ಬಿತ್ತು, ಅಯ್ಯೋ ಸರ್ಟಿಫಿಕೇಟ್ ಬಿತ್ತು.
ಬಾಮ್ಮ ನೀವು
ಸೊ ನೋಡಿ ದೈವಿಕ್, ಸೂಪರ್ ದೈವಿಕ್, ಕಂಗ್ರಾಟ್ಸ್ ದೈವಿಕ್. ಇಲ್ಲಿ ನೋಡಿ, ಇವ್ ನೋಡಿ, ಅಯ್ಯೋ ಹಾ ಮಾಡ್ದ ಅದು.
ಹ್ಞೂ ಬಾ ಬಾ ದೇವಿಕಾ, ಒಳಗೆ ಬಾಮ್ಮ,
ಯಾಕೆ ಹಾ ಮಾಡ್ದೆ? ಹಾಂ
ಬಾ, ನಾನಿದ್ದೀನಿ ಬಾ.
ಶಾಮಿ ಮಾಡ್, ಶಾಮಿ ಮಾಡಮ್ಮ.
ತೋರ್ಸ್ ತೋರಿಸ್ತೀನಿ ಬಾ, ನೋಡು ಎಲ್ಲ ಎಲ್ಲಾಗಿದೆ ನೋಡ್ತೀನಿ ಬಾ. ಈ ಏನೇ ಕಟ್ಟೆ ಆಗಿದೆಲ್ಲಿ, ಏನು ಕೈಯ ಅಂದು ನೋಡಲ್ಲಿ.
ಹ್ಞೂ ಅಯ್ಯೋ ಅಯ್ಯೋ, ಅದು ಹೊಡಿಯದ ಹಾ ಮಾಡ್ದಲ್ಲ ಅದು.
ಬಾಮ್ಮ ಒಳಗೆ ನೀವು ನೋಡಿ, ನೀವು ಒಳಗೆ ಫಸ್ಟ್.
ತಗೋದೇವಿ, ತಗೋ, ತಗೊಂಡು ನಡಿ, ಚಲೋ ನಡಿ. ಇಲ್ಲಿ ನೋಡಿ, ಅವನಿಗೆ ತಿನ್ನೋಕಂತ ಕೊಟ್ಟಿದ್ದೆ, ಇಲ್ಲಿ ನೋಡಿ ಕಾಲಲ್ಲಿ.
ದಾದಾಗ ಹಾ ಮಾಡ್ದಿ ನೋಡು, ಅಲ್ತಾನ ದಾದಾಗ.
ಬಾ ಬದ್ದು ಬಾ ಇನ್ಸೈಡ್, ಚಲೋ ನಡಿ, ಚಲೋ ನಡೀರಿ ಬಂಗಾರ ಗಿಂಡಿರಿ ನೀವು. ಸೊ ಎಲ್ಲ ಇಲ್ಲಿ ನೋಡಿ ಹೆಂಗೆ ಚೆಲ್ಲವನೆ.
ಬಾಟ್ಲಿ ಗಿಟ್ಲಿ ಏನೇನು ಇಟ್ಟಿದ್ದಲ್ಲಿ ಜಾಗ ಇಲ್ಲ.
ಫ್ಯಾನ್ ಯಾರು ಹಾಕಿದ್ರು?
ಮನೆ ಹಾಕಿದ್ರು ಒಂಚೂರು ವಾಸನೆ ಇರ್ತೈತಮ್ಮ.
ಚ ಡ್ರೆಸ್ ಚೇಂಜ್ ಮಾಡ್ದೇವಿ, ನಿಂಗೆ ನಾ ಏನೋ ಒಂದು ಕೊಡ್ತೀನಂತ ಆಯ್ತಾ? ಇಲ್ಲಿ ನೋಡಿ, ಪಪ್ಪಾಯಿನ ಕಟ್ ಮಾಡ್ಬೇಕಂತೆ. ಏ ನೋಡಿ, ಇವು ನನ್ನ ಮಗ ನೋಡ್ರಿ ಇಲ್ಲಿ, ಪಪ್ಪಾಯಿನ ಕಟ್ ಮಾಡ್ಬೇಕಂತೆ. ಸೊ ಅವನಿಗೆ ಪಪ್ಪಾಯಿನ ಕಟ್ ಮಾಡಿಬಿಟ್ಟು ಕೊಡ್ತೀನಿ, ಓಕೆನಾ?
ಬಾ ಪಟಕ ನೀ ಬಾ ಪಟಕ ಬಾ.
ಹ್ಞೂ
ಏಯ್.
ಮಾಡ್ತೀನಿ, ಅಳೋಕೆ ಸ್ಟಾರ್ಟ್ ಮಾಡೋನೆ. ಹ್ಞೂ ಹ್ಞೂ
ಮಮ್ಮಿ, ಅರೆ ಕೊಡು ಮಮ್ಮಿ.
ಹ್ಞೂ ಹ್ಞೂ
ಅದು ಶೇಷಮ.
ಹ್ಞೂ
ಅರೆ ಕೊಡು ಶೇಷಮ.
ಹ್ಞೂ ಗೈಸ್, ಆ ಬಿಸ್ಕೆಟು ಏನು ಸಖತ್ತಾಗಿದೆ ನೋಡಿ. ವಾವ್, ಅದು ನೀನ್ ಅಂಡ್ ನೀ you and half my half, you and half my half, okay. ಹ್ಞೂ.
ದೈವಿಕನ್ ಹೋಮ್ವರ್ಕ್ ಕಂಪ್ಲೀಟ್. ಟ್ಯಾನ್ ಟಡನ್. ನೈನ್ ಕ್ಲೀನಾಗಿ ಬರೆಯ ಮಗನೇ. Very good, very good. ಅಷ್ಟು ಇದ್ರಲ್ಲೇ ಬರಿಬೇಡ ದೈವಿಕ, ನಾನು ಎಲ್ಲೋ ಚುಕ್ಕಿ ಇಟ್ಟಿರ್ತೀನಿ ಅಂದ ತಕ್ಷಣ ನೀನು ಹಂಗೆ ಬರೆಯೋಂಗಿಲ್ಲ. ತೋರಿಸ್ತೀನಿ ನೋಡು, ಇದು ಫುಲ್ ಬಾಕ್ಸ್ ಅದ್ರದ್ದೇ ಅದು, ಅದ್ರದ್ದೇ ಅದು, ಓಕೆನಾ? ಹಿಂಗೆ ಹಿಂಗೆ ನೋಡಿ ಗೈಸ್, ದೈವಿಕಂದ ನೈನ್ಟೀನ್ ಕ್ಲೀನಾಗಿ ಬರ್ದಾನಾ? ಚೆನ್ನಾಗಿ ಬರ್ದಾ? ಆಯಿತಾ ಹೋಮ್ವರ್ಕು? ಛೀ, ಹಾಕೋಬಾರ್ದದು, ಕೊಡು. ಸೊ ಚಲೋ ಬುಕ್ಸ್ ಇಡು, ತೆಗೆದಿಡು. ದೈವಿಕ್ ನೋ. ಹಾಂ, ಏನು ಬೇಕು ದೈವಿಕ್? ಅದು ಹಿಡಿ ಬಾ ಮಮ್ಮಮ್ಮ, ಮಮ್ಮಮ್ ಬಾ, ಹಿಡಿ ಬಾ ಮಮ್ಮಮ್.
ಯಾಕೆ ತಿನ್ನೋದು?
ಹ್ಞೂ
ಯಾಕೆ ತಿನ್ನೋದು?
ಪಪ್ಪ ಅದು ಮಮ್ಮಮ್, ಅದು ಮಮ್ಮಮ್. ಹಾಂ, ಅದು ಎರಡೇ ಇತ್ತು. ಇಲ್ಲ, ನಾನು ಅದು ಅರ್ಧ ಅರ್ಧ ತೊಗೊತೀನಿ, ಅದು ನೀನು ಫುಲ್ಲು. ಇಲ್ಲ, ನಾನು ನೀನು ಅರ್ಧ ತೊಗೊಳ್ಳೋಣ, ದ ಅದು ಫುಲ್ ಕೊಡ್ಲ್ಯಾ ಹೇಳು. ಮತ್ತೆ ಮತ್ತೆ ನಿನಗೆ ಮಾತ್ರ ಫುಲ್ಲು, ನಾನು ಅರ್ಧ ಹಾಫ್ ಹಾಫ್ ಏನು? ಟೇಕ್ ಅದು ಬಾ, ತಗೋ ಬಾ, ಇಬ್ಬರು ಅರ್ಧ ಅರ್ಧ ತಿನ್ನೋಣ ಬಾ. ಅದು ಮುಚ್ಚಿಡು, ನೀನು ಫುಲ್ ಕೊಟ್ಟೆ ಅಂತಂದ್ರೆ ಮತ್ತೆ ಅಳ್ತಾನ. ಹ್ಞೂ ಹ್ಞೂ ಮಮ್ಮಮ್.
ಮಮ್ಮಿ ಇಡ ಮಮ್ಮಿ ಅದು.
ಹ್ಞೂ ಹ್ಞೂ ಕಟ್ ಮಾಡಿಕೊಡ್ಲಿ.
ಏ ಕಟ್ಬೇಡ ಕಟ್ಬೇಡ ಕಟ್ಬೇಡ, ಅವ್ನ ಬಾಯಿ ಕುದಿಸು.
ಹ್ಞೂ ಕೂತೋ ಕೂತೋ, ಮೇಲೆ ಕೂತೋ, ಮೇಲೆ ಕೂತೋ, ಮೇಲೆ ಕೂತ್ಕೋ, ಮೇಲೆ ಕೂತ್ಕೋ, ಕೊಡ್ತೀನಿ. ಹ್ಞೂ ಕೂತೋ ಕೂತೋ, ಮೇಲೆ ಕೂತೋ. ಹ್ಞೂ very good, very good Daivik, very good. No touching ಅದು. ನೋಡಿ ನೋಡಿ ನಮಗೆ ಹೆಂಗೆ ಹೊಡಿತಾನೆ. ವೆರಿ ಗುಡ್, ಬಿಡು ಬಿಡು, ದಾದಾ ಹೋಮ್ವರ್ಕ್ ಮಾಡ್ತಿದ್ದಾನೆ ದೈವಿಕ. ವೆರಿ ಗುಡ್, ಕಂಪ್ಲೀಟ್ ಮಾಡ್ದ ಒಂದು ಲೈನು. ಸೊ ಚಲೋ, ಇವನು ಬರೀತಿದ್ದಾನೆ homework. So time one o'clock ಆಯಿತು.
Hello guys, ಹಲೋ ಗೈಸ್, ನಾವು ಹೋಮ್ವರ್ಕ್ ಬರೀತೀನಿ. Happy guys.
I love you guys.
ನಾನು ಇಷ್ಟು ಅಲ್ಲಿ ಬಾಯಿ ಇಟ್ಟಿದಾರ.
ಅದು ನೋಡಿ ಗಿಫ್ಟ್ ಹೇಳ್ತಾವನೆ, ಸ್ಕೂಲಲ್ಲಿ ಕೊಟ್ಟಿದ್ದ ಗಿಫ್ಟ್ ಮೇಲೆ ಇಟ್ಟಿದ್ದಾರೆ ನೋಡಿ ಮಮ್ಮಿ ಅಂತ ಹೇಳ್ತಾವನೆ.
ಅದಕ್ಕೆ ನಮ್ಮ ಹೋಮ್ವರ್ಕ್ ಬರೀಬೇಕು.
ಹ್ಞೂ ಹ್ಞೂ ಹೌದು, ಒಳಗಡೆ ಕಳ್ಳರು ಬಂದಾರಂತೆ. ಹ್ಞೂ ಸೊ ಚಲೋ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇಲ್ಲ ಶಾಂತಿ ಹಾಕಿದಲ್ಲ,
ಹ್ಞೂ ಒನ್
ಈ ಶಾಂತಿ ಹಾಕಿದಲ್ಲ.
ಹೆಂಗೆ ಏನು ಬರೀತಿದ್ದೆ? ಹೋಮ್ವರ್ಕ್ ಸ್ಟಾರ್ಟ್ ಆಯಿತು, ತಗೋ ಹಿಡ್ಕೊ. Tell me days of the week.
Monday, Tuesday, Wednesday, Friday, Saturday, Thursday, Friday, Saturday.
Thursday, Friday, Saturday. Tell me month of the year.
January, March, April, May, June, July, August, September, October, November, December, October, December.
Dis okay, tell me one two three. Tell me one two three. ಕ್ಲೀನಾಗಿ ಡಿಸಿಪ್ಲಿನ್ ಡಿಸಿಪ್ಲಿನ್ ಸ್ಟ್ಯಾಂಡರ್ಡ್ ಹೇರ್. ಹಾಂ,
One, two, three, four, five, six, seven, eight, nine, ten, eleven, forty, sixty, eighty, ninety, thirty-four, thirty-six, thirty-nine, twenty.
good. One two three ಹೇಳಿದೆ, ಸಂಡೇ ಮಂಡೇ ಹೇಳಿದೆ, ಮಂತ್ ಆಫ್ the year ಇದೆ. ಈಗ ಏನು ಮಾಡ್ಬೇಕಂದ್ರೆ ರೀ ರೈಟಿಂಗ್ ಕೊಟ್ಟಿದ್ದಾರೆ, ರೈಟಿಂಗ್ ಮಾಡ್ಬೇಕು ನೀನು ಇವಾಗ. ರೈಟಿಂಗ್ ಮಾಡು. ರೀಡ್ ಆಯ್ತು, ಇವಾಗ ರೈಟಿಂಗ್ ಮಾಡಬೇಕು. ಯಾವುದಾದ್ರು ನೈನ್ಟೀನ್ ನಂಬರ್ ಅಂತೆ ನೋಡು, ನೈನ್ಟೀನ್ ನಂಬರ್ ಇದು ಮಾಡು. ಹಾಂ, ಇಲ್ಲಿ ನೋಡಿ, ಅರ್ಧಂಬರ್ಧ ಹಣ್ಣು ತಿಂದಿದ್ದಕ್ಕೆ ಅದು ನೋಡಿ ಇಲ್ಲಿ ಇಲ್ಲಿ ನೋಡಿ. ಹ್ಞೂ
ಇದು ಬುಕ್ಕು.
ಹ್ಞೂ ಹ್ಞೂ ಹಾಂ, ಒನ್ ಟು ತ್ರೀ. ಇಷ್ಟು ಚೆನ್ನಾಗಿ ಬರ್ತಾನೆ ನೋಡಿ ದೈವಿಕು. ಗಾಯ್ಸ್ ನೋಡಿ ಗಾಯ್ಸ್. ಇಲ್ಲ ಇಲ್ಲ, ಇನ್ನು ಇನ್ನು ಕಂಪ್ಲೀಟ್ ತೆಗಿ. ನೈನ್ಟೀನ್.
ನಾನು ತೆಕ್ಕಿದೆ ಇದು.
ಹ್ಞೂ yes, that's a good boy. ಇದು ಹೋಮ್ವರ್ಕು, ಇದು ಕ್ಲಾಸ್ ವರ್ಕ್ ಮಾಡಿದ್ಯಾ ಇವತ್ತು?
ಹಾಂ
ಗುಡ್ ಹಾಕಿದ್ದಾರೆ ಅದ್ರಲ್ಲಿ ದೈವಿಕ್. ವಾವ್, ನೋಡಿ ಇವತ್ತಿನ ಡೇಟು ನೋಡಿ, ಇವತ್ತಿನ ಡೇಟು ಟೆನ್ನು. ಸೊ ಇದನ್ನ ಹೋಮ್ವರ್ಕ್. ಇವಾಗ ನೀನು ಹೋಮ್ವರ್ಕ್ ಮಾಡ್ತೀಯಾ? ಪೆನ್ಸಿಲ್ ಕೊಡ್ಲಾ?
ಹಾಂ
ಬರಿತೀಯಾ? ಬರಿ ತಗೋ, ಇರು ಮಾರ್ಕ್ ಮಾಡಿಕೊಡ್ತೀನಂತೆ. ಇಲ್ಲೊಂದು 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 ಇಲ್ಲೊಂದು. ಕೈ ತೆಗಿ, ಸಗಿ ಕೈ ತೆಗಿ, ಕಾಣಲ್ಲ ನನಗೆ. ಬಂದವನು ಅದು. ಹಾಂ ಸರಿಯೋ.
ಹಾಂ ತಗೋ ಬರಿ. Nineteen one nine
ನೀನು ಸಣ್ಣ
one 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 ಬಂದಿಲ್ಲ ಇನ್ನು. ಇದು ಪೆನ್ ಬೇಡ, ಬೇರೆ ಪೆನ್ ಕೊಡ್ತೀನಿ ತಡಿ. ಹ್ಞೂ ಇಲ್ಲಿ ನೋಡಿ ಇವನು ಹೋಮ್ವರ್ಕ್ ಮಾಡಬೇಕಾದ್ರೆ ಹಿಂಸೆ ಅಂದರೆ ಹಿಂಸೆ ಕೊಡ್ತಾನೆ ಅವನಿಗೆ. ಕ್ಲೀನಾಗಿ ಬರೀ ನೈನು ನೋಡು, ಅಷ್ಟು ದೊಡ್ಡದು ನೈನ್ ಬರೀತಾರಾ? ಚಿಕ್ಕದು. ಇರು ಒಂದು ನಿಮಿಷ. ನೀನು ನೋಡಿ ಗಾಯ್ಸ್, ಎಲ್ಲ ಕಡೆ ರೋಡ್ ತೆಗೆದು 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 ಈ ಥರ ಅಧ್ವಾನ ಮಾಡಿ ಹೋಗೋರು ಬರೋರಿಗೆ ಪ್ರಾಬ್ಲಮ್. That's it. ಏನು ಮಾಡೋಣ ಏನು ಮಾಡೋಣ? ಅದಿಲ್ಲ ದೈವಿಕ, ಆ ದೈವಿಕನ ಸ್ಕೂಲಿಂದ ಪಿಕಪ್ ಮಾಡೋಕ್ಕಂತ ಹೋಗಿದ್ದೆ. ಹೆವಿ ಅಧ್ವಾನ ರೋಡಂತೂ ಹೆವಿ. ಹಾಂ ಹ್ಞೂ ನೋಡಿದ್ರಿ ನಡಿ. ದೈವಿಕ್ ಹೋಗ್ತಿದ್ದಾನೆ ಮನೆ ಹತ್ರ. ಹ್ಞೂ ಹ್ಞೂ ಚಲೋ. ದೈವಿಕ್ ಎದ್ದು ಅದು ಎದ್ದಿದ್ದಾನಂತೆ. ನೀ ಸ್ಕೂಲಿಗೆ ಕರ್ಕೊಂಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಮುಂದೆ ನೋಡು ಗಾಡಿ ಬರ್ತೈತೆ ಫುಲ್ಲು ಟೈ. ಹಾಂ ನಿಂಗು ಈ ಕಡೆ ಬಾ ನೀನು. ಸೊ ಮನೆ ರೋಡಿಗೆ ಬಂದ್ವಿ. ಅದು ಎದ್ದಿದ್ದಾನಂತೆ. ಬೈ ಕಡೆ, ಈ ಕಡೆ ಬಾ ನೀನು, ಕರೆಕ್ಟಾಗಿ ನಡಿ ಫಸ್ಟ್, ಬಾ ಬೇಗ ಬೇಗ. ಸೊ ಚಲೋ ಮನೆಗೆ ಬಂತು. ಹೋಗ್ಬೇಕಾದ್ರೆ ಲೈವಲ್ಲಿ ಇದ್ದೆ, ಅದಕ್ಕೆ ಲೈವಲ್ಲಿ ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಹೋಗ್ತಾ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಮ್ಮ ಮನೆ ಹತ್ರ ಫ್ಲೇವರ್ ಮಾ ಅಯ್ಯ ಎದ್ದವನೇ ಆಚೆ ಇದ್ದಾನೆ ನೋಡಲ್ಲ ದೈವಿಕ, ಅದು ಅದು ಆಚೆ ಇದ್ದಾನೆ. ನಡಿ ನಡಿ. ಒಂದು ಸೌಂಡ್ ಅಂದರೆ ಬೆಳಗ್ಗೆಯಿಂದ ಸೌಂಡ್ ನೋಡಿ, ತೋರಿಸ್ತೀನಿ ರೀ. ಯಾಕೆ ಸೌಂಡ್ ಅಂದರೆ ದೊಡ್ಡ ಮರ ಇದೆ ಅಲ್ಲಿ, ಪಾಪ ಕರ್ಕೋತಾರೆ ನೋಡಿ. ನನ್ನ ನಾನು ತೋರಿಸ್ತೀನಿ ಬ್ಲಾಗಿಗೆ. ಸೊ ಗ್ಲೈಸ್ ನೋಡಿ, ಅಯ್ಯೋ ದೊಡ್ಡ ಮರ ಇದೆಯಲ್ಲ, ಅದು ಕಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಕಟ್ ಮಾಡ್ತಿದ್ದಾರೆ ತಾನೇ ಅದು. ಎಷ್ಟು ಅವ್ರು ನೋಡಿ ಜೀವನ ಹೆಂಗಂತ ಹೇಳ್ಬೇಕು ಅಂದರೆ ಜೀವ ಅವ್ರ ಬಾಯಲ್ಲಿರುತ್ತೆ. ಅದಕ್ಕೆ ಒಂದು ಬೆಳಗಿಂದ ಸೌಂಡ್ ಬರ್ತಿದೆ ಇದು. ಪಾಪ.
ಅವನು ನೋಡು.
ದೊಡ್ಡ ಮರ ರೀ ಅದು. ಸೊ ಅದನ್ನೆಲ್ಲ ಕಟ್ ಮಾಡಿ ಮೀನ್ಸ್ ಏನೋ ಅಂದರೆ ಆ ಕಡೆನೂ ಇದು ಮಾಡ್ತಿದ್ದಾರೆ. ಅದು ದೇವ್ರ ಗಿಡ, ಅದು ಆಲದ ಮರ. ಎಷ್ಟು ನೋವಾಗ್ತಿರ್ಬೇಕಲ್ಲ ಆ ಮರಕ್ಕೆ. ನಿಜ ಅದಕ್ಕೂ ಒಂದು ಜೀವ ರೀ ಮರಕ್ಕೆ, ಆಲದ ಮರಕ್ಕೆ. ಎಷ್ಟು ಬೇಜಾರಾಗ್ತಿರುತ್ತೆ. ಈ ಫ್ಲೇವರ್ ಮಾಡ್ತಿದ್ದಾರೇನೋ ಅಥವಾ ರೋಡ್ ಮಾಡ್ತಿದ್ದಾರೆ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದೆಲ್ಲ ಇರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ಕೊಂಡವ್ರೆ. ಅಲ್ಲಿ ನೀನು ಅಲ್ಲಿ ಹೋಟೆಲ್ ಇದೆಯಲ್ಲ, ನಾವು ನಾಷ್ಟ ತಗೊಂತೀವಲ್ಲ, ಟರ್ನಿಂಗಲ್ಲಿ ತೆಗ್ದವ್ರು ಇವಾಗೆಲ್ಲ
ಹ್ಞೂ,
ಅಗ್ದಿದ್ದಾರೆ.
ಹೌದಾ?
ಓ
ಹ್ಞೂ.
ಪಾ, ಎಷ್ಟು ನೋವು ಆಗ್ತಿದೆ ನನಗಂತೂ, ಸಿಕ್ಕಾಪಟ್ಟೆ ನೋವು ಆಗ್ತಿದೆ. ಸೊ ಚಲೋ ನಡೀರಿ. ಈ ಸೌಂಡಿಗೆ ನಮಗೆ ನಿದ್ದೆ ಬರ್ತಾ ಇರಲಿಲ್ಲ, ಸುಮ್ಮನೆ ಎದ್ದು ಬಿಟ್ಟೆ. ಇಲ್ಲಿ ನೋಡಿ ಇವಾಗ ಇವಾಗ ಈ ಇವಂದಾಯ್ತು.
ಅಮ್ಮ ಅದು ಅದು
ಇವ ಓಯ್ ಓಯ್ ನೋ ಟಚಿಂಗ್ ನೋ ಟಚಿಂಗ್. ಇವಂದಾಯ್ತು, ಇವಾಗ ಇವಂದು ನೋಡಿ ಹೆಂಗೆ ಕುತ್ಕೊಂಡವನೆ. ಲೈಕ್ ಸ್ಕೂಲ್ ಡ್ರೆಸ್ ಅದು, ಗಲೀಜಾದ್ರೆ ಮ್ಯಾಮ್ ಬೈತಾರೆ ನೋಡು. ಪಾಪ ಅವ್ರು ಹೆಂಗೆ ಹತ್ತಿದಾರೆ ನೋಡ್ರಿ, ಬೇಜಾರಾಗುತ್ತೆ ಕೆಲಸ ಮಾಡೋಕ್ಕೆ.
ಬೇಕು ಬೇಕು ಬೇಕು.
ಸೊ ಚಲೋ. ಹ್ಞೂ ಅಲ್ಲಿನೂ ಮನೆಗಳು, ಅಲ್ಲೂ ಮನೆಗಳಿದ್ದು, ಅಲ್ಲೂ ಮನೆಗಳು ತೆಗೆದ್ಬಿಟ್ಟು ರೋಡ್ ಮಾಡವ್ರೆ. ಅಲ್ಲೇ ನೋಡ ಹೇಳಿದ್ದು, ಅಲ್ಲಿ ನೋಡು, ಅಲ್ಲಿ ಅಲ್ಲೂ ಮನೆ ಇದ್ದು.
ಹ್ಞೂ
ಹ್ಞೂ ಸೊ ನೋಡಿ, ಹ್ಞೂ ಇಬ್ರು ಕುತ್ಕೊಂಡು ನೋಡಿ ಅಣ್ಣ ತಮ್ಮ ನೋಡ್ತಾರೆ.
ಹ್ಞೂ
ಸೊ ಹ್ಞೂ ಚಲೋ
ಭೂಮಿ ಅದು
ಮನೆಗೆ ಬಂದೆ, ಸ್ಕೂಲಿಂದ ಕರ್ಕೊಂಡು ಬಂತ ಕರೆಂಟು.
ಇಲ್ಲ.
ಹಾಂ, ಕರೆಂಟ್ ಬಂದಿಲ್ಲಂತೆ. ನಿನ್ನೆ ಕಸ ಎಲ್ಲ ಎಸ್ತಿದ್ದೆ. Oh God, light off light off ಮಾಡಬೇಕು ಫಸ್ಟು, ಯಾಕಂದರೆ ಕರೆಂಟ್ ಬೇಕು ನಮಗೆ ಮನೆಗೆ, ಮತ್ತೆ ನೈಟಲ್ಲಿ ಕರೆಂಟ್ ಹೋದರೆ. ಸೊ ಗಾಯ್ಸ್ ಚಲೋ ಆಡಿ ಹೋದ. ಮನೆಗೆ ಬಂದೆ ಇವಾಗ, ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿದ್ದೆ. Heavy strain heavy strain heavy dust ಅಲ್ಲೆಲ್ಲ, ಯಪ್ಪ ನೋಡೋಂಗಿಲ್ಲ ಅಲ್ಲಿ, ಹೆವಿ ಡಸ್ಟು. ಸೊ ಏನು ಮಾಡೋಕ್ಕಾಗಲ್ಲ.
ನಾನು ಮಲಗೋಷ್ಟಿಗೆ ಎಲ್ಲ ಕ್ಲಿಯರ್ ಆಗ್ಬಿಟ್ಟೈತಿ.
ಬೆಡ್ಶೀಟ್ ಕ್ಲಿಯರ್ ಆಗುತ್ತೆ, ಬಟ್ ಹೋಗೋವರೆಗೂ ನಿದ್ದೆ ಇರಲ್ವಲ್ಲ, ಅದನ್ನ ಹೇಳು.
ಅದು ನಿದ್ದೆ ಮಾಡಿದ್ದು
ಹಾಂ
ನಿದ್ದೆ ಮಾಡಿದ್ದು
ಅಯ್ಯ, ಮಾಡಿದರೆ ಕರೆಂಟ್ ಇಲ್ವಲ್ಲ.
ಕರೆಂಟ್ ಆಗಿ ಹೋಯ್ತು. ಬರಮ್ಮ, ಪುಷ್ ಬರ್ತೈತೆ.
ಸೊ
ಐದೇ ನೀನು ಫಸ್ಟ್ ಇನ್ನು ಬೇಗ
ಚಲೋ ಏ ಬಾ ದೈವಿಕ್, ಪಪ್ಪಾಯ ಹಣ್ಣು ಕಟ್ ಮಾಡ್ತೀನಿ.
ಹುಲಿ ಐತಮ್ಮ, ಹುಲಿ ಐತೆ.
ಸೊ ಅವನಿಗೆ ಪಪ್ಪಾಯ ಹಣ್ಣು ಕಟ್ ಮಾಡಿ ತಿನ್ನಿಸಿ ಆಮೇಲೆ ಸಿಗ್ತೀನಂತೆ. ಬಾಯ್. ಪಪ್ಪಾಯ ಹಣ್ಣು ಕಟ್ ಮಾಡ್ತೀನಿ. ಈಗ ನೋಡಿ, ಒಂದು ಕಾಯಿ ಇದೆ, ಇದು ಕಾಯಿ ಇದೆ ಇನ್ನು. ಸೊ ಇದನ್ನ ಕಟ್ ಮಾಡಲ್ಲ. ಇದು ಇದು ಹಣ್ಣಾಗಿದೆ ನೋಡಿ, ಫುಲ್ ಹಣ್ಣಾಗಿದೆ. ಸೊ ಇದನ್ನ ಕಟ್ ಮಾಡ್ತೀನಿ. ಚಲೋ.
ಹೇ ಹಾಯ್ ಗಾಯ್ಸ್, ಇವತ್ತಿನ ವ್ಲಾಗ್ ತುಂಬ ಸ್ಪೆಷಲ್ ಆಗಿದೆ. ಸ್ಪೆಷಲ್ ಅನ್ನೋದಕ್ಕಿಂತ ನನ್ನ ಎಲ್ಲರೂ ಕೇಳ್ತಾ ಇದ್ರಿ ಕಮೆಂಟ್ಸಲ್ಲಿ, ನಿಮ್ಮ ಮನೆ ಸೀಸ್ ಆಗಿದ್ದು ಏನಾಯಿತು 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 ಅಂತ. ಆಫ್ಟರ್ ಇವಾಗ ಜೂನ್ ಬಂದರೆ, ಜೂನ್ ಅಲ್ಲ ಆಗಸ್ಟ್ ಬಂದರೆ ಟೂ ಇಯರ್ ಕಂಪ್ಲೀಟಾಗಿ ತ್ರೀ ಇಯರ್ ಸ್ಟಾರ್ಟ್ ಆಗುತ್ತೆ. ಗೊತ್ತಿಲ್ಲ, ಇನ್ನೂ ಇನ್ನೂ ನೋಟಿಸ್ ಮಾಡ್ತಾನೆ ಇದ್ದಾರೆ. ಬಟ್ ಮನೆ ಸೀಸ್ ಆದಮೇಲೆ ಅದರಿಂದ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ. ಬಟ್ ಎಲ್ಲರೂ ಕೇಳ್ತಾ ಇದ್ರಿ, ಕಮೆಂಟಲ್ಲಿ ಕೇಳ್ತಾ ಇದ್ರಿ ಆ್ಯಂಡ್ ಎಲ್ಲರೂ ಲೈವಲ್ಲೂ ಕೇಳಿದ್ದೀರಾ, ಆ್ಯಂಡ್ ನಿಮ್ಮ ಮನೇದು ಏನಾಯಿತು, ಏನು ಪ್ರಾಬ್ಲಮ್ ಆಯಿತು, ಏನು ಸೀಸ್ ಆಯಿತು, ಏನಕ್ಕಾಯಿತು ಅಂತ ಎಲ್ಲ ಕಂಪ್ಲೀಟಾಗಿ ವಿಡಿಯೋದೆಲ್ಲ ಹೇಳ್ತೀನಂತೆ. ಸ್ಟಾರ್ಟಿಂಗ್ ನಾವು ಹೋದ್ವಿ. ಹೋಗಿದ ತಕ್ಷಣ ನಮ್ಮ ಓನರು ಬಿಸ್ನೆಸ್ಗಂತ ಹೇಳಿ ಒಂದು ತ್ರೀ ಕ್ರೋರ್ಸ್ ಏನೋ ತೊಗೊಂಡಿದ್ದಾರಂತ ಆ ಮನೆ ಮೇಲೆ. Because three and half crores ಅದು ಮನೆ ಬೆನಿಫಿಟ್ ಇರೋದು ಅಂಬೇಡ್ಕರ್ ಕಾಲೇಜ್ ಹತ್ರ. ಯಾಕಂದರೆ ಅಂಬೇಡ್ಕರ್ ಕಾಲೇಜ್ ಅಂದರೆ ದೊಡ್ಡ ಕಾಲೇಜು. ಸೊ ಆ ಕಾಲೇಜ್ಗೆ ತುಂಬ ಜನ ಮೀನ್ಸ್ ಸ್ಟೂಡೆಂಟ್ಸು ಪಿ ಜಿ ಏನು ಅದು ಏನು ಪರ್ ಡೇಗೆ ಫೈವ್ ತೌಸಂಡ್ ಟೆನ್ ತೌಸಂಡ್ ಕೊಟ್ಬಿಟ್ಟು ಬರೋಂಥ ಸ್ಟೂಡೆಂಟ್ಸ್ಗಳಿದ್ದಾರೆ ಅಲ್ಲಿ. ಸೊ ಅದಕ್ಕೋಸ್ಕರ ಆ ರೇಟಿಗೆ ಬರುತ್ತೆ ಅಂತ ಹೇಳಿ ಬಿಸ್ನೆಸ್ ಮಾಡಲಿಕ್ಕಂತ ಹೇಳಿ ನಮ್ಮ ಓನರು ಆ ಮನೆ ಮೇಲೆ ಲೋನ್ ತೊಗೊಂಡಿದ್ರು. ಸೊ ಅದು ನಮಗೆ ಗೊತ್ತಾಗಲಿಲ್ಲ. ಗೊತ್ತಾಗಲಿಲ್ಲ ಅನ್ನೋದಕ್ಕಿಂತ ಅದಕ್ಕಿಂತ ಹಿಂದೆ ಒಂದ್ಸರಿ ಬಂದು ಪೊಲೀಸ್ ನೋಟಿಸ್ ಕೊಟ್ಟು ಹೋಗಿದ್ರಂತೆ. ಸೊ ಅದೇನಾಯಿತು ಅಂತಂದರೆ, ಅಲ್ಲಿದ್ದವರು ನಮಗೆ ಅಕ್ಕಪಕ್ಕದವ್ರು ಏನೂ ಹೇಳಿಲ್ಲ. Because ಅಲ್ಲಿ ಹೆಂಗಂದರೆ, ಇವತ್ತು ನಮ್ಮ ಮನೆ ನಾವು ನಮ್ಮದು, ಅಲ್ಲಿ ಯಾರಾದರೂ ಡೆತ್ ಆದರೂ ತಿರುಗಿ ನೋಡೋದಿಲ್ಲ ಅಂತ ಏರಿಯಾದು. ತುಂಬ ಡಿಸಿಪ್ಲಿನ್ ಏರಿಯಾ, silent ಏರಿಯಾ. ನಾವೇನು ನಮ್ಮ ಮನೇನು ನಮ್ಮ ಕೆಲಸ ಏನೋ ಆ ಜಾಗ ಅದು. ಅಲ್ಲಿ ನಾವು ಹೋಗಿದ ತಕ್ಷಣ ನಮಗೆ ವೆದರು ಕೂಡ ಚೇಂಜ್ ಆಯಿತು. ಆಮೇಲೆ ಎಲ್ಲ ಸೆಟ್ ಆಯಿತು ನಮಗೆ. Because ಅಲ್ಲಿ ಅಲ್ಲಿರೋ ತಕ್ಕಂತೆಯೇ ಮನೆ, ಅಲ್ಲಿರೋ ತಕ್ಕಂತೆ ಜನಗಳು, ಆಮೇಲೆ ನಾವೇನೋ ನಮ್ಮ ಮನೆ ಅಂದ್ಕೊಂಡು ಏನೋ ಒಂದು ಅಡ್ಜಸ್ಟ್ಯಾಂಡ್ ಅಡ್ಜಸ್ಟ್ಮೆಂಟು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ವಿ. Because ನಾವು ಎಚ್ ಎಸ್ ಆರಲ್ಲಿ ಒಬ್ಬರು ನಮ್ಮ ಜೊತೆ ಪರಿಚಯ ಆದವರಲ್ವ, ಅವರು ಒಂದು ಫೈವ್ ಟು ಸಿಕ್ಸ್ ಇಯರ್ ಅಲ್ಲಿದ್ವಿ ಎಚ್ ಎಸ್ ಆರಲ್ಲಿ. ಸೊ ಅವ್ರು ನಮ್ಮ ಜೊತೆ ತುಂಬಾ ಕ್ಲೋಸ್ ಆಗಿದ್ದರು. ಒಂದು ಹೆಂಗೆ ಕ್ಲೋಸ್ ಅಂತಂದರೆ ಒಂಥರ ರಿಲೇಷನ್ಶಿಪ್ ಆ ಥರ ಎಲ್ಲ ಇದ್ದರು. ಸೊ ನನಗೆ ಅವ್ರನ್ನ ಯಾವತ್ತೂ ಮರೆಯಲ್ಲ. Because ಈ ವಿಡಿಯೋದಲ್ಲಿ ಅವರಿಗೆ ಕೆಟ್ಟದಾಗಿದೆ ಅಂದ ತಕ್ಷಣ ಕೆಟ್ಟವ್ರು ಅಂತ ಅನ್ನೋಕ್ಕಾಗಲ್ಲ, ಒಳ್ಳೆಯವ್ರು ಮಾಡಿದ ತಕ್ಷಣ ಒಳ್ಳೆಯವ್ರು ಅನ್ನೋಕ್ಕಾಗಲ್ಲ. Because ತುಂಬಾ ಒಳ್ಳೆಯವರು ಅವರು. ಸೊ ಅದರಿಂದ ಪಾಪ ಅವ್ರಿಗೂ ಅವ್ರದ್ದು ಫಿಫ್ಟೀನ್ ಲ್ಯಾಕ್ಸು, ನಮ್ಮದು four lakhs. So four lakh ಎಲ್ಲಿ, ಫಿಫ್ಟೀನ್ ಲ್ಯಾಕ್ ಎಲ್ಲಿ, ಬಟ್ ದುಡ್ಡು ದುಡ್ಡೇ. ಅವ್ರದ್ದು ಅವ್ರಿಗಾಗುತ್ತೆ ಪೇನು, ನಮ್ಮದು ನಮಗಿರುತ್ತೆ. ಬಟ್ ಪಾಪ ಅವ್ರು ನಮಗೋಸ್ಕರನೂ ತುಂಬ ಸ್ಟ್ರಗಲ್ ಮಾಡ್ತಿದ್ದಾರೆ. ಅವ್ರ ಜೊತೆನೇ ನಮ್ಮದು ಬರಬೇಕು ಅನ್ನೋದು ತುಂಬಾ ಇದೆ ಅವ್ರಿಗೆ. ಯಾಕೆಂದರೆ ನಾವು ಅವರು ನಂಬಿ ಬಿಟ್ಟು ಹೋಗಿದ್ದು. ಸೊ ಪಾಪ ಅವ್ರು ನಿಜವಾಗ್ಲೂ ಹೇಳೋಷ್ಟು ತಪ್ಪಿಲ್ಲ. ಯಾಕಂದರೆ ನಾವು ಒಂದೊಂದು ರೂಪಾಯಿನ ಸೇವಿಂಗ್ ಮಾಡಬೇಕು ಅನ್ನೋ ನಮ್ಮ ಥಾಟಲ್ಲಿ ನಾವು ಹೋಗಿದ್ದು. ಆ್ಯಂಡ್ ಅವ್ರೂ ಖಾಲಿ ಇದೆಲ್ಲ ಮೇಲೆ ಹೆಂಗಾದರೂ ಅಂತ ಹೇಳಿ ಪಾಪ ಅವ್ರು ನಮಗೆ ಕರೆದಿದ್ರು. ಸೊ ಅದಾಯಿತು, ಓಕೆ ಓಕೆ ಅಂತೆಲ್ಲ ಆಯಿತು. ಅದಾದ ನಂತರ ಹೋದ್ವಿ, ಹೋದು ಒಂದು ಇನ್ನೇನು ಅಡ್ಜಸ್ಟ್ ಆಗಲಿ, ಇನ್ನೇನು ನಮ್ಮ ಲೈಫು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಜರ್ನಿ ಅನ್ನೋಷ್ಟೊತ್ತಿಗೆ ನಾನು ಕನ್ಸೀವ್ ಆಗಿದ್ದೆ. ಆಮೇಲೆ ದೈವಿಕನ ಬರ್ತಡೇ ಆಯಿತು. ದೈವಿಕನ ಬರ್ತಡೇಲೇ ಕನ್ಸೀವ್ ಆಗಿದ್ದೆ. ಅಲ್ಲಿಂದಲೇ ತ್ರೀ ಮಂತ್ಸ್ ಸ್ಟಾರ್ಟ್ ಆಗಿತ್ತು. ಅಲ್ಲೇ ನೆಕ್ಸ್ಟ್ ಅದರ್ ನೆಕ್ಸ್ಟ್ ಮಂತೆ ನಾವು ಮನೆ ಚೇಂಜ್ ಮಾಡಿದ್ವಿ. ಮನೆ ಚೇಂಜ್ ಮಾಡಿದ ತಕ್ಷಣ ತ್ರೀ ಮಂತ್ಸ್ ಒಂದು ಏಯ್ಟ್ ಮಂತ್ ಆಯಿತು. ಏಯ್ಟ್ ಮಂತ್ ಆಗಿದ ತಕ್ಷಣ ನಾನು ಪ್ರೆಗ್ನೆಂಟ್ ಆಗಿ ತ್ರೀ ಮಂತ್ಸಿಗೆ ನಾನು ಮನೆ ಚೇಂಜ್ ಮಾಡಿದ್ದಕ್ಕೂ ಏಯ್ಟ್ ಮಂತು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗೋದಕ್ಕೆ ಸಿಕ್ಸ್ ಮಂತ್ ಆಗೋಯಿತು. ಅಂದರೆ ನಾವು ಮನೆಗೆ ಹೋಗಿದ್ದು ಸಿಕ್ಸ್ ಮಂತಲ್ಲೇ ಸೆವೆನ್ ಮಂತಿಗೆ ಮನೆ ಸೀಸ್ ಮಾಡೋಕ್ಕೆ ಬಂದುಬಿಟ್ರು. ಸೊ ನನಗೆ ಹೆಂಗಾಯಿತು ಅಂತಂದರೆ ಯಪ್ಪ, ಆ ಮೂಮೆಂಟು, ಆ ಕ್ಷಣ ಯಾವತ್ತೂ ಮರಿಬಾರ್ದು. Two thousand twenty four August ಯಾವತ್ತೂ ಮರೆಯಲ್ಲ ನಾನು. ಅದು ನನ್ನ ಲೈಫಲ್ಲೇ worst month, worst year, worst day ಅಂದರೆ ಅದೇ. ಹ್ಞೂ ಏನು ಮಾಡೋಕ್ಕಾಗಲ್ಲ, ಎಲ್ಲ ದೈವ ಇಚ್ಛೆ. ಆಯಿತು, ಸೀಸ್ ಆಯಿತು. ಸೀಸ್ ಆಗಲಿಲ್ಲ, ಬಂದರು ಸಡನ್ಲಿ ಪೊಲೀಸರು. ನಾವು ಒಂದು ಟೂ ತ್ರೀ ಟೈಮ್ಸ್ ನಾವು ಏನದು ನೋಟಿಸ್ ಕೊಟ್ಟಿದ್ವಿ, ನೀವೇನು ಕೇರ್ ಮಾಡಲಿಲ್ಲ, ಹಾಗೆ ಹೀಗೆ ಅಂತಂದರು. ಏನು ಮಾತಾಡೋಕ್ಕಾಗುತ್ತೆ, ನಾನು ಪ್ರೆಗ್ನೆಂಟ್ ಬೇರೆ. ಅವ್ರು ನಮಗೆ ಆ್ಯಕ್ಚುಲಿ ಜಡ್ಜ್ ಆರ್ಗ್ಯುಮೆಂಟ್ ಮಾಡಿ ಆಚೆ ಹಾಕೋ ಹಾಗೇ ಇಲ್ಲ. ಬಟ್ ನಮಗದು ಹೊಸ್ತು, ಏನು ಮಾಡೋಕ್ಕಾಗಲ್ಲ. ಅಲ್ಲಿದ್ದವರು ಏನು ಹೇಳ್ತಾ ಇಲ್ಲ, ಯಾಕಂದರೆ ಎಲ್ಲರೂ ಅಲ್ಲಿ ಹೇಳಿದ್ರೆ ಏನಾದರೂ ಆಗುತ್ತೆ ಪ್ರಾಬ್ಲಮ್ ಅಂತ ಹೇಳಿ ಭಯ ಪಟ್ಕೊಂಡು ಅವ್ರು ಸುಮ್ಮನೆ ಬಿಟ್ಟಿದ್ದಾರೆ. ನನಗೆ ಆಯಿತು, ಸೀಸ್ ಆಯಿತು, ಮನೆ ಎಲ್ಲ ಆಯಿತು, ಓಕೆ. ಬಟ್ ಆ ಮೂಮೆಂಟಲ್ಲಿ ನಾನು ನನ್ನ ಫ್ರೆಂಡ್ ನೆನೆಸ್ಕೋಬೇಕು ವೀಣಾ ಅಂತ ಹೇಳಿ. ಅವ್ರ ರೂಮಲ್ಲಿ ನಾನು ಇಷ್ಟೇ, ಎಷ್ಟು ಚಿಕ್ಕ ರೂಮ್ ಅಂತಂದರೆ ಒಂದು ವಾಶ್ರೂಮ್ಗೆ ಹೋಗೋಷ್ಟು ರೂಮ್ ಪಾಪ ಅವ್ರು ಮಾಡ್ಕೊಂಡಿದ್ದು, ಅವರು ದುಡಿಯೋಕ್ಕಂತ ಬಂದಿದ್ದು. ಅವ್ರ ರೂಮಲ್ಲಿ ಫಿಫ್ಟೀನ್ ಡೇಸ್ ನನ್ನ ಇಟ್ಕೊಂಡು, ನನ್ನ ಹೊಟ್ಟೆಲೊಂದು ಕೂಸು, ಕೈಯಲ್ಲೊಂದು ಕೂಸು, ನನ್ನ ಹಸ್ಬೆಂಡು, ಹಬ್ಬ ನಮ್ಮನ್ನು ನಾವೇ ನಾಲ್ಕು ಜನ ಆಯಿತಾ. ಇನ್ನು ಅವ್ರ ರೂಮ್ಮೇಟ್ಸು ಒಂದು four members, total eight members. ನನ್ನ ಗಂಡ ಪಾಪ ನಿಜವಾಗ್ಲೂ ಎಲ್ಲ ಟೆರೆಸ್ ಮೇಲೆ ಮಲ್ಕೊತಿದ್ರು, ನೋಡೋಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ. ಹೋದ್ವಿ, ಇದ್ವಿ, ಒಂದು ವೀಕ್ ಇದ್ವಿ. ಒಂದು ವೀಕ್ ಆಗಿದ ತಕ್ಷಣ ಮತ್ತೆ ನಮ್ಮ ಮನೆ ಹುಡ್ಕೋಕೆ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ತುಂಬ ದಿನ ಇರೋಕ್ಕಾಗಲ್ಲ, ಒಂಥರ ಫ್ರೀಡಮ್ ಇರ್ತಿಲ್ಲ. ಹೆಂಗೆ ಹೆಂಗಾಗಿತ್ತು ಅಂದರೆ, ಹೊಟ್ಟೆಲಿ ಕೂಸೊಂದು, ನನಗೆ ಪೇನ್ ಆಗ್ತಾಯಿತ್ತು, ಟೆನ್ಷನ್ಗೆ ಹೆವಿ ಟೆನ್ಷನ್ ತೊಗೊಂಡೆ. ದೇವ್ರ ಇಚ್ಛೆನೋ ಅದೇನೋ ಗೊತ್ತಿಲ್ಲ, ನನಗೆ ನಾರ್ಮಲ್ ಆಯಿತು. ತಿರ್ಗಾ ಬೇಬಿನೂ ಆ್ಯಕ್ಟಿವ್ ಇತ್ತು. ಹೇ ನಿಜ, ನಮ್ಮ ನಾನು ಎಂಟು ತಿಂಗ್ಳಿಗೆ ನಾನು ಟೆನ್ಷನ್ ತೊಗೊಂಡಿದ್ದು ನೋಡಿದ್ರೆ ನಾನು ನಿಜವಾಗ್ಲೂ ಹಾಸ್ಪಿಟ್ಲ್ ಅಡ್ಮಿಟ್ ಆಗಬೇಕು. ಕರೆಕ್ಟಾಗಿ ನಮಗೆ ಊಟ ಇಲ್ಲ, ಕರೆಕ್ಟಾಗಿ ನನಗೆ ನಿದ್ದೆ ಇಲ್ಲ. ಹೊಟ್ಟೆಲಿ ನೋಡಿದ್ರೆ ಪಾಪು ರೊಟೇಟ್ ಆಗ್ತಿದೆ ಹೊಟ್ಟೆ ಹಸಿವಿಗೆ, ಅದ್ರ ತಕ್ಕಂತೆ ಫುಡ್ ಇರಲಿಲ್ಲ. ಪಾಪ ಅವ್ರು ಏನು ಮಾಡ್ತಾರೆ, ಅವ್ರು ಅರ್ಜೆಂಟಿಗೆ ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಸ್ನಾನ ತಿಂಡಿ ರೆಡಿ ಮಾಡ್ಕೊಳ್ಳೋದು, ಎಂಟು ಗಂಟೆಗೆ ಮನೆ ಬಿಡಬೇಕು ಅವರು ಹುಡುಗರು.
ಅವ್ರ ಮಧ್ಯದಲ್ಲಿ ಅವ್ರ ರೂಮಲ್ಲಿ ನನಗೆ ಮಾಡ್ಕೊಂಡು ತಿನ್ನೋಕ್ಕೆ ನನಗೆ ಆಗ್ತಾಯಿರಲಿಲ್ಲ. ಯಾಕೆಂದರೆ ನಾನು ವಾಮಿಟೇಷನ್ ಜಾಸ್ತಿ. ಪಾಪ ಏನು ನನ್ನ ನನ್ನ ಫ್ಯಾಮಿಲಿ ಸಹ ಬಂದಿಲ್ಲ ಅಂದ್ಕೊಂಬಿಡಿ ಆ ಸಿಚುವೇಷನಲ್ಲಿ. ಎಲ್ಲರೂ ಏನು ಗೊತ್ತಾ, ವಚನಗಳು ಹೇಳೋಕೆ ಲೈಕ್ ಇದ್ದಾರೆ ಹೊರತು ನಿನ್ಗೆ ಕಷ್ಟ ಆಗ್ತಿದೆ, ನಿನಗೆ ಕಷ್ಟ ಆಗಿದೆ ಅಂತ ಒಬ್ಬರಾದರೂ ಒಂದು ರೂಪಾಯಿ ಸಹಾಯ ಮಾಡಿದ್ರೆ ಅವ್ರು ಮನುಷ್ಯರೇ ಅಲ್ಲ. ನಾನು ಅವ್ರ ಮುಂದೆನೇ ಫೇಸ್ ಟು ಫೇಸ್ ಬೈತೀನಿ, ಇಲ್ಲೂ ಬೈತೀನಿ ಕೂಡ. ಇದನ್ನ ಅವ್ರ ವಿಡಿಯೋ ನೋಡ್ತಾರಂತಲೇ ನಂಗೆ ಗೊತ್ತು. ಯಾವ ರಿಲೇಷನು ಆಗಿಲ್ಲ, ಯಾವ ಫ್ಯಾಮ್ಲಿನೂ ಆಗಿಲ್ಲ ರೀ. ಮೇಲೆ ಭಗವಂತ ನೋಡ್ತಾರೆ, ನನ್ನನ್ನು ಏನು ಕರ್ಮ ಅನುಭವಿಸ್ತಿದ್ದಾರೆ ನೋಡಿ, ನನ್ನನ್ನು ಏನು ಮೋಸ ಮಾಡಿಬಿಟ್ಟು ನನ್ನನ್ನು ಇಲ್ಲಿ ಮದುವೆ ಮಾಡಿಸಿ ಕರ್ಕೊಂಡು ಬಂದಿದ್ದಾರಲ್ಲ, ಅವ್ರು ಭಗವಂತನೇ ನೋಡ್ಕೊತಾನೆ. ಅವ್ರು ಅವ್ರನ್ನ ನಾನು ನಿಜ ಹೇಳ ಎಲ್ಲ ದೇವ್ರ ಇಚ್ಛೆಗೆ ಬಿಟ್ಬಿಟ್ಟಿದ್ದೀನಿ. ನನ್ನ ಹನಿ ಕಣ್ಣೀರನ್ನು ಅವ್ರ ಮೇಲೆ ಭಗವಂತ ಬರೆದಿಡಪ್ಪ ಅಂತಲೇ ಅಂದಿದ್ದೀನಿ. ಯಾಕೆ ನನಗೂ ಮಗು ಇದೆ, ನನಗೂ ಮಕ್ಕಳಿದ್ದಾರೆ, ನಾನು ಬೇಕಂತನೇನು ಮಾಡ್ತಾಯಿಲ್ಲ. ಬಟ್ ಹುಡುಕಿದ್ವಿ ಮನೆ, ಒಂದು ಅಲ್ಲೇ ಮನೆ ಸಿಕ್ತು ಬಾಡಿಗೆ ನಮಗೆ ಫಿಫ್ಟೀನ್ ತೌಸಂಡ್. ಎಷ್ಟು? ಹದಿನೈದು ಸಾವಿರ ಬಾಡಿಗೆ. ಅಯ್ಯೋ, ನಾನು ಮತ್ತೆ ಇನ್ನು ಡಿಲೆವರಿಗೆ ಹೋಗ್ತೀನಿ ನೈನ್ ಮಂತಿಗೆ. ಡಿಲೆವರಿಗೆ ನಾನು ಹೋದರೆ ನಾನು ಹೇಗೆ ನಾನು ದುಡ್ಡು ಕಟ್ಟಬೇಕು, ಹೇಗೆ ಇವಾಗ ಹೆಂಗೆ ಮಾಡೋಣ, ತುಂಬ ಟೆನ್ಷನ್ ಮಾಡ್ಕೊಂಬಿಟ್ಟೆ. ಸರಿ ಇವಾಗ ಹೇಗೆ ಅಂತೇಳಿ ಒಂದು ಫಿಫ್ಟೀನ್ ಡೇಸ್ ಆದ ತಕ್ಷಣ ನಮಗೆ ಮತ್ತೆ ಹೆಬ್ಬಾಳಲ್ಲೇ ಮನೆ ಸಿಕ್ತು ಲೀಸ್ಗೆ. ಲೀಸಿಗೆ ದುಡ್ಡು ಅಡ್ಜಸ್ಟ್ ಮಾಡಬೇಕಲ್ಲ ಫೈವ್ ಲ್ಯಾಕ್ ಅಂತ. ಮತ್ತು ನಂದು ಗೋಲ್ಡೆಲ್ಲ ಇಟ್ಟು, ನನ್ನ ತಂಗಿ ಗೋಲ್ಡೆಲ್ಲ ಇಟ್ಟು ಪ್ಲಜ್ ಮಾಡಿ ಮತ್ತೆ ಫೈವ್ ಲ್ಯಾಕ್ ತೊಗೊಂಡೆ. ನನ್ನ ತಂಗಿ ಗೋಲ್ಡ್ ಲ್ಯಾಕ್ ಗೋಲ್ಡ್ ಇಟ್ಟಿದ್ದೀನಿ ತ್ರೀ ಲ್ಯಾಕ್ವರೆಗೂ, ಟೂ ಲ್ಯಾಕ್ವರೆಗೂ ನಂದು ಗೋಲ್ಡ್ ಇಟ್ಬಿಟ್ಟು ಇದು ಮಾಡಿದೆ. ನನ್ನ ಲಾಂಗ್ ಚೈನ್ ಇತ್ತು ನನಗೆ ಮದುವೆ ಹಾಕಿದ್ದು, ಅದನ್ನಿಟ್ಟೆ. ಆಮೇಲೆ ನನ್ನ ತಂಗಿ ತಾಳಿ ಚೈನು, ಅವಳ ಚೈನು ಎಲ್ಲ ಇಟ್ಬಿಟ್ಟು ನನಗೆ ಕೊಟ್ಟಳು. ನಾನು ಅವಳನ್ನೇ ನೆನೆಸ್ಕೊಳ್ತೀನಿ ಮೂಮೆಂಟಲ್ಲಿ, ಸಿಕ್ಕಾಪಟ್ಟೆ ನೆನೆಸ್ಕೊಳ್ತೀನಿ. ಅದು ಕೊಟ್ಟಾದಮೇಲೆ ಇಲ್ಲಿಗೆ ಬರೋಣ ಅನ್ನೋಷ್ಟೊತ್ತಿಗೆ ಅಲ್ಲಿ ಫಿಫ್ಟೀನ್ ಡೇಸ್ ಅಷ್ಟೇ ಇದ್ವಿ ನಾವು ಬಾಡಿಗೆಲಿ. ಫಿಫ್ಟೀನ್ ಡೇಸ್ ಬಾಡಿಗೆಗೆ ಇದ್ದ ತಕ್ಷಣ ಹದಿನೈದು ಸಾವಿರ ಬಾಡಿಗೆ, ಒಂದು ತಿಂಗಳು ಬಿಫೋರ್ ಹದಿನೈದು ಸಾವಿರ ಬಾಡಿಗೆ, ಹದಿನೈದು ಸಾವಿರ painting charge, total forty five ತೊಗೊಂಡ್ರು. ಫಿಫ್ಟಿ ತೌಸಂಡ್ ಅಡ್ವಾನ್ಸ್ ಕೊಟ್ಟಿದ್ವಿ ನಾವು, ಐದೇ ಸಾವಿರ ವಾಪಸ್ ಕೊಟ್ಬಿಟ್ರು. ಅಯ್ಯೋ ನನಗೆ ಹೆಂಗಾಯಿತು ಅಂತಂದರೆ ಒಂದೇ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ನಾನು ಫಾರ್ಟಿ ಫೈವ್ ತೌಸಂಡ್ ಕಳ್ಕೊಂಬಿಟ್ನಲ್ಲ ಅಂತ ತುಂಬಾ ಪೇನ್ ಕಾಡ್ತಾಯಿತ್ತು ನನಗೆ. ಸರಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಅಲ್ಲೂ ನಲವತ್ತೈದು ಸಾವಿರ ರೂಪಾಯಿ ಕಳ್ಕೊಂಡೆ. ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಿದ ತಕ್ಷಣ ಒಂದು ಸಿಕ್ಸ್ ಮಂತ್ ಆಯಿತು ಇಲ್ಲೂ. ಇಲ್ಲಿಗೆ ಬಂದಿದ ತಕ್ಷಣ ನಾನು ಡೆಲಿವರಿಗೆ ಹೋದೆ. ಡೆಲಿವರಿ ಆಯಿತು. ಇನ್ನೇನು ಊರಲ್ಲಿ ನಾರ್ಮಲ್ ಪಾಪು, ಎರಡನೇದು ಗಂಡು ಮಗು. ನನ್ನ ಗಂಡನ ಮನೆ ಕಡೆಯಿಂದ ವಂಶದ ಉದ್ಧಾರದಿಂದ ಬಂದಿರೋದು. ಯಾಕಂದರೆ ನನ್ನ ಮೊದಲೇ ಅತ್ತೆನೂ ಹೇಳಿದ್ರೆ ನನ್ನ ಮೊದಲೇ ಅತ್ತೆ ತೀರ್ಕೊಂಡಿದ್ದಾರಂತ. ನನ್ನ ಮೊದಲೇ ಅತ್ತೆಗೂ ಎರಡೇ ಎರಡೇ ಗಂಡು ಮಗು, ಇವಾಗಿರೋ ಅತ್ತೆಗೂ ಎರಡೇ ಗಂಡು ಮಗು. ಸೊ ಬೈ ಬರ್ತದಿಂದ ಬಂದಿರೋದು, ನನಗೂ ಎರಡು ಗಂಡು ಮಗುನೇ ಆಯಿತು. ಸೊ ನನಗೆ ಎರಡೇ ಗಂಡು ಮಗು ಸಾಕು ಅಂತ ನಾನು ಆಪ್ರೇಷನ್ ಕೂಡ ಮಾಡಿಸ್ಕೊಂಡೆ. ಅಲ್ಲೇ ಒಂದು ಪಾಪು ಆಗಿ ಒಂದೂವರೆ ತಿಂಗಳಿಗೆ, ಎರಡು ತಿಂಗಳಿಗೆ ನಾನು ಆಪ್ರೇಷನ್ ಬೇರೆ ಮಾಡಿಸ್ಕೊಂಡೆ. ಆಪ್ರೇಷನ್.
ಸಾರಿ, ಕೆಮ್ಮು ಬರ್ತಾಯಿತ್ತು. ಆಪ್ರೇಷನ್ ಆಯಿತು. ಆಪ್ರೇಷನ್ ಆಗಿದ ತಕ್ಷಣ ಇನ್ನೇನು ಫೈವ್ ಮಂತಿಗೆ ನಾನು ಹೋಗಬೇಕು ಇಲ್ಲಿ ಬೆಂಗಳೂರಿಗೆ ಅಂತ ಹೇಳಿ ಮತ್ತೆ ತ್ರೀ ಮಂತ್ಸ್ ಅಲ್ಲೇ ಹೆಂಗೋ ಹೆಂಗೋ ಕಾಲ ಕಳೆದು ಒನ್ ಆ್ಯಂಡ್ ಹಾಫ್ ಮಂತ್ ನನ್ನ ತಂಗಿ ಊರಲ್ಲಿ ಅಲ್ಲಿ ಕಾಲ ಕಳೆದು ಫೈವ್ ಮಂತಿಗೆ ಕರೆಕ್ಟಾಗಿ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದು ಇನ್ನೇನು ಅಡ್ಜಸ್ಟ್ ಆಗಬೇಕು, ಇನ್ನೇನು ಅಡ್ಜಸ್ಟ್ ಆಗಿ ಹೋಗಬೇಕು ಅನ್ನೋಷ್ಟೊತ್ತಿಗೆ ಇಲ್ಲಿಯೂ ಮನೆ ಮೇಲೆ ಲೋನ್ ತೊಗೊಂಡ್ಬಿಟ್ಟಿದ್ದಾರೆ ಯಾರೋ ನಮ್ಮ ಓನರು. ಸರಿ, ನಮ್ಮ ಓನರ್ ಇಲ್ಲೂ ಲೋನ್ ತೊಗೊಂಡ್ಬಿಟ್ಟಿದಾರಲ್ಲ, ಈಗ ಹೆಂಗೆ ಮಾಡೋಣ ಅಂತ ಟೆನ್ಷನ್ ಆಗೋಯ್ತು. ಇಲ್ಲಿ ಎರಡು ಮೂರು ಸರಿ ಬ್ಯಾಂಕ್ದವ್ರು ಬಂದರು, ಹೆಂಗೆ ಮಾಡೋಣ ಇವಾಗ? ಪ್ರತಿ ಕಡೆನೂ ಹೋಗೋಣ, ನಂದು ಏನು ಖರಾಬ್ ಟೈಮೋ ಗೊತ್ತಿಲ್ಲ. ಇಷ್ಟು ವರ್ಷ ಹದಿನೈದು ವರ್ಷದಿಂದ ನಾನು ಬಾಡಿಗೆ ಕಟ್ಕೊಂಬಂದಿದ್ದಕ್ಕೆ ಹದಿನೈದು ಲಕ್ಷ ನಾನು ಬಾಡಿಗೆ ಕಟ್ಟಿದ್ದೀನಿ, ಹದಿನೈದು ಲಕ್ಷ ನಾನು ಬಾಡಿಗೆ ಕಟ್ಟಿದ್ದೀನಿ ಅಂತ ಯಾರು ನಮ್ಮ ಮನೆಯವ್ರು ಒಂದು ರೂಪಾಯಿನೂ ಸಹಾಯ ಮಾಡಿಲ್ಲ ಇವತ್ತಿನವರೆಗೂ. ನನ್ನ ಮದುವೆ ಆಗಿ ಹೊಸದ್ರಲ್ಲೇ ನಾನು ಹೊರಗೆ ಹಾಕಿದಾಗಿಂದಲೇ ಇವತ್ತಿನವರೆಗೂ ನೀನು ಬದುಕೀಯಾ ಸತ್ತೀಯ, ಏನು ತಿಂದೀಯಾ ಉಂಡಿಯಾ ಅಂತ ಸ್ವಂತ ಅತ್ತೆ ಆದರೆ ಕೇಳ್ತಾರೆ, ಸ್ವಂತ ಮಾವ ಆದರೆ ಕೇಳ್ತಾರೆ. ನನಗೂ ಇಲ್ಲ, ಅವ್ರಿಗೂ ಇಲ್ಲ. ಸೊ ಎಲ್ಲರಿಗೂ ಬೇಜಾರಾಗೋ ವಿಚಾರನೇ. ನಾನೇನು ಕರ್ಮ ಅನ್ಭವಿಸ್ತೀನಿ, ನನಗಿಂತ ದುಪ್ಪಟ್ಟು ಅವ್ರ ಮಕ್ಕಳು ಅನ್ಭವಿಸ್ತಾರೆ. ಅವ್ರು ಅನ್ಭವಿಸೋದು ಬೇಡ, ಅವ್ರ ಮಕ್ಕಳು ಅನ್ಭವಿಸೋದು ನೋವು ನೋವನ್ನು ನೋಡಿ ನೋಡ್ತಾ ತಾನೆ ಅವ್ರ ತಂದೆ ತಾಯಿ ಆದವರು. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ಇನ್ನೊಬ್ರಿಗೆ ನಾವು ಎಷ್ಟು ನೋವು ಕೊಟ್ಟಿದ್ದೀವಿ, ಇನ್ನೊಬ್ರಿಗೆ ಎಷ್ಟು ಹರ್ಟ್ ಮಾಡಿದ್ದೀವಿ ಅಂತ ಹೇಳಿ. ಸೊ ನಾನು ಅದೇನು ಅನ್ನೋಕ್ಕೆ ಹೋಗಲ್ಲ. ನಾನು ಭಗವಂತಗೆ ಕೇಳೋದಿಷ್ಟೇ, ನನ್ನ ಆಯುಷ್ಯ ಆರೋಗ್ಯ ಅಥವಾ ನನ್ನ ಗಂಡನ ಆಯುಷ್ಯ ಆರೋಗ್ಯನ ನನ್ನ ಮಕ್ಕಳು ಒಂದು ರೇಂಜಿಗೆ ಅಥವಾ ಅವ್ರಿಗೆ ತಿಳುವಳಿಕೆ ಬರೋವರೆಗೂ ನಮಗೆ ಆರೋಗ್ಯವಾಗಿ ಕಾಪಾಡಪ್ಪ ನಾನು ಇದೊಂದೇ ಕೇಳ್ಕೊಳ್ಳೋದು ದೇವ್ರ ಹತ್ರ. ಇನ್ನು ಸಾಕಾಗಿದೆ ಎಲ್ಲರ ಲೈಫಲ್ಲೂ ಎಲ್ಲ ಥರನೂ ನೋಡ್ಬಿಟ್ಟು ಬಂದೆ. ಪ್ರತಿಯೊಬ್ಬರ ಹತ್ರ ನಾನು ಏನು ಕೇಳಬೇಕು, ಏನು ಕೇಳಬಾರ್ದು, ಏನು ಕೇಳಿದರೆ ನಮಗೆ ಬೆಲೆ ಕೊಡ್ತಾರೆ ಅಥವಾ ನಾವು ಕೇಳಿದರೆ ನಮಗೆ ಯಾವ ರೀತಿ ನಮಗೆ ರೆಸ್ಪಾನ್ಸ್ ಮಾಡ್ತಾರಂತ ಪ್ರತಿಯೊಬ್ಬರದಲ್ಲೂ ನೋಡ್ಬಿಟ್ಟಿದ್ದೀನಿ, ಪ್ರತಿಯೊಬ್ಬರು ನೋಡ್ಬಿಟ್ಟಿದ್ದೀನಿ. ನಾನು ಒಂದೇ ಮಾತು ಹೇಳ್ತೀನಲ್ಲ, ನನ್ನ ಋಣದಲ್ಲೇ ಅವ್ರು ಇದ್ದಾರೆ ಅಂತ ಅನ್ಕೋತೀನಿ. ಭಗವಂತ ಒಂದು ಗೊತ್ತಿದ್ರೆ ಸಾಕು. ಯಾಕೆಂದ್ರೆ ನಾನು ಅವ್ರ ಹತ್ರ ಒಂದು ರೂಪಾಯಿನೂ ಕೈ ಚಾಚಿ ಕೇಳಿಲ್ಲ ಇವತ್ತವರೆಗೂ. ನಾನು ಅವರ ಮನೆಯಿಂದ ನಾನು ತಿಂದು ಬೆಳೆದಿದ್ದವಳಲ್ಲ. ಹೀಗೆ ನಾನು ಹೇಗೆ ಹೊರಗೆ ಬಂದಿದ್ದೀನಿ ಹಾಗೆ ನಾನು ದುಡಿದಿದ್ದೀನಿ, ನಾನು ಸಾಕಿದ್ದೀನಿ ಮನೇನ, ನಾನು ಮನೆ ಮೇಂಟೈನ್ ಮಾಡಿದ್ದೀನಿ. ಅದು ನನಗೆ ಗೊತ್ತು ಏನು ಮಾಡಿದ್ದೀನಿ ಏನಿಲ್ಲ ಅಂತ ಹೇಳಿ. ಸಾಕು ಅಷ್ಟೇ. ಬಟ್ ನೋಡೋಣ, ಇನ್ನೊಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈ ಮನೆ ಹೋಮ್ ಟೂರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟೈಮ್ ಸಿಕ್ಕಿದಾಗ ನಾನು ಮನೆ ಏನಾದ್ರು ಚೇಂಜ್ ಮಾಡೋಷ್ಟ್ರೊಳಗಡೆ ಏನಾದರೂ ನಿಮ್ಮ ಮನೆ ಹೋಮ್ ಟೂರ್ ಏನಾದ್ರು ಮಾಡೋ ಥರ ಪ್ಲ್ಯಾನಿಂಗ್ ಇತ್ತು ಅಂದರೆ ಆದಷ್ಟು ಬೇಗ ನಾನು ಇದು ಈ ಮನೆ ಹೋಮ್ ಟೂರ್ ಮಾಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನನ್ನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಕಂಟಿನ್ಯೂಸ್ ಆಗಿ ನೋಡಿ ಅಂತ ಕೇಳ್ಕೊತೀನಿ. ಇದೇ ಇಷ್ಟು ನನ್ನ ನಂದು ಆಸೆ ಇಷ್ಟೇ ಇರೋದು. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಜಯ್ ಸೋನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Ramsonu D A ವ್ಲಾಗ್ಸ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ರೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಆ್ಯಂಡ್ ಲೈವಿಗೆ ಬರೋಕ್ಕೂ ಟ್ರೈ ಮಾಡ್ತೀನಿ ಆದಷ್ಟು. ಲೈವ್ ಬಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you so much. Next ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.